ಅವರು ಶ್ರೀನಿವಾಸ್ ಗ್ರೂಪ್ ಆಫ್ ಹೋಟೆಲ್ ಮತ್ತು ಸಾಮೂಹಿಕ ಸಂಸ್ಥೆಗಳ ಮಾಲೀಕರು ಆಗಿರುವ ಶ್ರೀನಿವಾಸ್ ಅವರದ್ದು ಧರ್ಮಪತ್ನಿ ಶ್ರೀಯುತ ರಾಘವೇಂದ್ರ ರಾಯರ ಧರ್ಮಪತ್ನಿ ಶ್ರೀಮತಿ ವಿಜಯಲಕ್ಷ್ಮಿ ರಾವ್ ಅವರು ಈ ದಿನದ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವರು. ಹೆಸರಿಗೆ ತಕ್ಕಂತೆ ಅವರು ಕಾಲಿಟ್ಟ ಎಲ್ಲ ಕಡೆಗಳಲ್ಲೂ ವಿಜಯವೇ ಆಗಿರುತ್ತದೆ. ಮೃದು ಭಾಷಿಣಿ, ಹಿತಭಾಷಿಣಿ, ಆಸರೆ ಪಡೆದು ಬಂದವರಿಗೆ ನಿರಾಸೆ ಪಡಿಸದೆ ಭರವಸೆ ನೀಡಿ ತನ್ನಿಂದಾದ ಸಹಾಯ ವಸ್ತುವನ್ನು ನೀಡುತ್ತಿರುವ ಹೃದಯವಂತಿಕೆ ಇವರದಾಗಿದೆ. ಇವರಿಗೆ ಎರಡು ಮಕ್ಕಳು, ಒಂದು ಹೆಣ್ಣು, ಒಂದು ಗಂಡು. ಹೆಣ್ಣು ಮಗಳು ಶ್ರೀಮತಿ ಪದ್ಮಿನಿ, ಶೀಸ್ ಎ ಡ್ಯಾನ್ಸರ್ ಆಗಿರುವರು ಹಾಗೂ ಮಗ ಶ್ರೀನಿವಾಸ್ ತನ್ನ ತಂದೆಗೆ ಬೆನ್ನೆಲುಬಾಗಿ ನಿಂತು ಸಹಕರಿಸುತ್ತಿರುವರು. ಅದಕ್ಕೆ ತಕ್ಕಂತೆ ಸೊಸೆ ಶ್ರೀಮತಿ ಮಿತ್ರ ಕೂಡ ಅತ್ತೆಗೆ ತಕ್ಕಂತೆ ಸೊಸೆ ಆಗಿರುವರು. ಇವರ ಹವ್ಯಾಸಗಳು ಕೈ ಕೆಲಸ, ಕೈ ಕಸೂತಿ ಕೆಲಸವನ್ನು ಮಾಡುವುದು ಮತ್ತು ಗಾರ್ಡನಿಂಗು. ನಮ್ಮ ಸಮತಾ ಬಳಗದ ಬೆನ್ನೆಲುಬಾಗಿ ನಿಂತು ಸಕಲ ಕಾರ್ಯಗಳನ್ನು ನಡೆಸಿಕೊಂಡು ಬರುತ್ತಾರೆ. ದೇವರು ಈ ದಂಪತಿಗಳಿಗೆ ಹಾಗೂ ಕುಟುಂಬದವರಿಗೆ ಸಕಲ ಸೌಭಾಗ್ಯಗಳನ್ನು ನೀಡಿ ಆಯುಷ್ಯ ಆರೋಗ್ಯ ನೀಡಿ ಹರಸಬೇಕೆಂದು ಬೇಡಿಕೊಳ್ಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಪೂರೈಸುತ್ತೇನೆ.
ವಿಶಾಲಾಕ್ಷಿಯವರು ಬೆಳೆದು ವಿದ್ಯಾಭ್ಯಾಸ ಪಡೆದು ಎಲ್ಲ ಆಂಧ್ರ ಪ್ರದೇಶದಲ್ಲಿ ವಿಜಯವಾಡದಲ್ಲಿ BSc ಪದವಿ ಪಡೆದವರು ಮದುವೆಯ ನಂತರ ಮಂಗಳೂರಿಗೆ ಬಂದು ನೆಲೆಸಿರುತ್ತಾರೆ. ಇವರ ಪತಿಯವರಾದ ಡಾ ಎ ಪ್ರಭಾಕರ್ ಅವರು KMCಯಲ್ಲಿ ಪ್ರೊಫೆಸರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುತ್ತಾರೆ. ವಿಶಾಲಾಕ್ಷಿಯವರು ಅನೇಕ ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರು ನಮ್ಮ ಸಮತಾ ಬಳಗದಲ್ಲಿ ಮಾಜಿ ಅಧ್ಯಕ್ಷರು ಕೂಡ. ಇವರು ಹವ್ಯಾಸಗಳು ತೋಟಗಾರಿಕೆ, ಚಿತ್ರಗಾರಿಕೆ, ಅಡಿಗೆ ಮಾಡುವುದು ಇತ್ಯಾದಿ ಹಲವಾರು ಅಡಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅನೇಕ ಬಹುಮಾನಗಳನ್ನು ಪಡೆದಿರುತ್ತಾರೆ. ಇವರಿಗೆ 3 ಮಕ್ಕಳು. ಮಗಳಾದ ಮಾಧವಿಯವರು ವಿಜಯವಾಡದಲ್ಲಿ ಕಣ್ಣಿನ ವೈದ್ಯೆಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮಗಂದಿರಾದ ಡಾ ಹರೀಶ್ ಮಂಗಳೂರಿನ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಮತ್ತು ಅವರ ಅವೀಶ್ ಅವರು ಅಮೇರಿಕಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ನಾನು ಶ್ರೀಮತಿ ವಿಶಾಲಾಕ್ಷಿ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ.
ಈಗ ನಮ್ಮ ಸಮತಾದ ಪ್ರೆಸಿಡೆಂಟ್ ಸುಧಾ ಬೀರಾವ್ ಅವರದ್ದು ಕಿರು ಪರಿಚಯ ಯಶೋಧ ವೈಲಾಯ ಅವರಿಂದ.
ಕೆ ಕೃಷ್ಣರಾವ್ ಹಾಗೂ ಕುಸುಮಾರಾವ್ರವರ ಏಳನೇ ಹಾಗೂ ಕೊನೆಯ ಪುತ್ರಿಯೇ ಸುಧಾರಾವ್. ವಿದ್ಯಾಭ್ಯಾಸವನ್ನು ಮುಗಿಸಿದ ಬಳಿಕ ಡಾಕ್ಟರ್ ಮಹಾಬಲರಾವ್ ಹಾಗೂ ಸರಸ್ವತಿರಾವ್ ಅವರ ಪ್ರಥಮ ಪುತ್ರ ಎಂ ವೆಂಕಟಗಿರಿರಾವ್ ಇವರನ್ನು ವಿವಾಹವಾದರು. ಬಳಿಕ ಅವರು ಸುಧಾ ವಿ ರಾವ್ ಆದರು. ಬಳಿಕ ತನ್ನ ಪತಿಯ ಸಂಸ್ಥೆಯಾದ ವಿಘ್ನೇಶ್ ಟ್ರೇಡಿಂಗ್ ಕಂಪೆನಿ ಹಾಗೂ ಶ್ರೀ ಕಾವೇರಿ ಟ್ರೇಡಿಂಗ್ ಕಂಪೆನಿ ಇದರಲ್ಲಿ ತನ್ನನ್ನು ತೊಡಗಿಸಿಕೊಂಡು ತದನಂತರ ಸಂಪೂರ್ಣ ಜವಾಬ್ದಾರಿ ವಹಿಸಿಕೊಂಡರು. ಇವರಿಗೆ ಇಬ್ಬರು ಗಂಡು ಮಕ್ಕಳು, ವಿಘ್ನೇಶ್ ಹಾಗೂ ವಿಕ್ರಮ್, ಹಾಗೂ ಇಬ್ಬರು ಮೊಮ್ಮಕ್ಕಳು ವಮೀಕ್ಷ ಹಾಗೂ ವಜ್ರೇಶ್ವರ್ಯ.
ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ 2021ಕ್ಕೆ ಶ್ರೀ ಕಾವೇರಿ ಟ್ರೇಡಿಂಗ್ ಮಾಲೀಕರಾದ ಇವರಿಗೆ ಯೂನಿಯನ್ ಬ್ಯಾಂಕ್ನವರು ವತಿಯಿಂದ ಎಂಟರ್ಪ್ರನರ್ ಆಫ್ the year ಎಂದು ಗೌರವಿಸಲಾಯಿತು. ಅಲ್ಲದೆ ಇವರು ಸಮತಾ ಮಹಿಳಾ ಬಳಗದ ಹಳೆಯ ಸದಸ್ಯೆಯಾಗಿರುತ್ತಾರೆ. ಇವರಿಗೆ ಡ್ರೈವಿಂಗ್ ಅಂದರೆ ಬಹಳ ಇಷ್ಟ. ಇವರು ನಾಟಕ, ನೃತ್ಯ, ತಾಳಮದ್ದಳೆ, ಯಕ್ಷಗಾನ, ಪಾತ್ರಾಭಿನಯಗಳಲ್ಲಿ ಪಳಗಿದವರು. ಸ್ವತಃ ನಾಟಕ ಬರೆದು ಪ್ರಸ್ತುತಪಡಿಸುತ್ತಾರೆ. ಯಾವ ಪಾತ್ರವಾದರೂ ಸೈ ಲೀಲಾಜಾಲವಾಗಿ ಮಾಡಬಲ್ಲ ನಮ್ಮ ಸುಧಾವೀರ ಅವರು. ಇವರ ಮುಂದಿನ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲೆಂದು ಹಾರೈಸುವ ಶ್ರೀದೇವಿ ಭಜನಾ ಮಂಡಳಿಯ ಸದಸ್ಯರು. ಧನ್ಯವಾದಗಳು.
ಕಾರ್ಪೊರೇಷನ್ ಬ್ಯಾಂಕಿನ AGM ಆಗಿ ನಿವೃತ್ತಿ ಹೊಂದಿದವರು. 20 ವರ್ಷಗಳ ಹಿಂದೆ ಮಿತ್ರಕ್ಕನ ಮನೆಯಲ್ಲಿ ಭಜನೆ ಶುರು ಮಾಡಿದಾಗ ಅನಂತ್ ಭಟ್ರವರ ಸಹಧರ್ಮಿಣಿ ಜಯಂತಿ ಭಜನೆ ಮಾಡಲು ಬರುತ್ತಿದ್ದುದರಿಂದ ನಮಗೆ ಅಂದರೆ ಶ್ರೀದೇವಿ ಬಳಗದವರಿಗೆ ಅವರ ಪರಿಚಯವಾಯಿತು. ಆಡು ಮುಟ್ಟದ ಸೊಪ್ಪಿಲ್ಲ ಎಂಬ ಒಂದು ಗಾದೆ ಇದೆ. ಹಾಗೆ ಅನಂತ ಭಟ್ಟರು ಸಾಧಾರಣವಾಗಿ ಎಲ್ಲ ಪ್ರೇಕ್ಷಣೀಯ ಸ್ಥಳಗಳನ್ನು ಮತ್ತು ತೀರ್ಥಕ್ಷೇತ್ರಗಳನ್ನು ದರ್ಶಿಸಿದ್ದಾರೆ. ಹಾಗಾಗಿ ಅವರ ಈ ಅನುಭವದ ಪ್ರಯೋಜನವನ್ನು ನಮ್ಮ ಶ್ರೀದೇವಿ ಬಳಗ ಪಡೆದುಕೊಂಡಿದೆ. ಪ್ರತಿ ವರ್ಷ ಅವರು ನಮ್ಮನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ತೀರ್ಥಕ್ಷೇತ್ರಗಳಿಗೆ ಕರೆದುಕೊಂಡು ಹೋಗಿರುತ್ತಾರೆ. ದ್ವಾರಕಾ, ಪೂರಿ, ಪೂರಿ ಜಗನ್ನಾಥ್, ನವನಾರಸಿಂಹ ಕ್ಷೇತ್ರ, ಶ್ರೀಶೈಲ, ಮಂತ್ರಾಲಯ, ಮುಕ್ತಿಧಾಮ್, ನೇಪಾಳ್, ಅಯೋಧ್ಯ, ಕಾಶಿ, ಪ್ರಯಾಗ, ನೈಮಿಷಾರಣ್ಯ, ಹೀಗೆ ಹತ್ತಾರು ಜಾಗಗಳಿಗೆ ನಮ್ಮನ್ನು ಕರೆದುಕೊಂಡು ಹೋಗಿರುತ್ತಾರೆ. ಇವರು ಮೃದು ಸ್ವಭಾವದವರು, ಪರೋಪಕಾರಿ. ಹೂವಿನಿಂದ ನಾರು ಸ್ವರ್ಗ ಸೇರಿತು ಎಂಬ ಗಾದೆ ಮಾತಿನ ಹಾಗೆ ನಾವುಗಳು ಹೂಗಳಾಗಿ, ಅನಂತಣ್ಣ ನಾರಾಗಿ, ಅಂದರೆ ಸೂತ್ರಧಾರರಾಗಿ ನಮ್ಮನ್ನೆಲ್ಲ ಸ್ವರ್ಗಲೋಕಕ್ಕೆ ಅಂದರೆ ಮುಕ್ತಿಧಾಮಕ್ಕೆ ಕರೆದೊಯ್ದಿದ್ದಾರೆ ಎಂದರೆ ತಪ್ಪಾಗಲಾರದು. ಇವರಿಗೂ ಇವರ ಶ್ರೀಮತಿಯವರಾದ ಜಯಂತಿಗೂ ಆ ಪರಮಾತ್ಮನು ಆಯುರಾರೋಗ್ಯ, ಸುಖ ಸಂಪತ್ತು, ಮನಸ್ಸಿಗೆ ಶಾಂತಿ ನೀಡಿ ಯಾವಾಗಲೂ ಕಾಪಾಡುತ್ತಿರಲಿ ಎಂದು ನಾವೆಲ್ಲರೂ ಮನಃಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ನನಗೆ ಇವರ ಪರಿಚಯ ಮಾಡಲು ಅವಕಾಶ ಮಾಡಿಕೊಟ್ಟ ಸುಮಿತ್ರಕ್ಕನಿಗೆ ಧನ್ಯವಾದಗಳು.
ನಮ್ಮ ಶ್ರೀದೇವಿ ಭಜನಾ ಮಂಡಳಿಯನ್ನು ಆರಂಭಿಸಲಿಕ್ಕೆ ಸೂತ್ರಧಾರಿಯಾಗಿದ್ಲು. ನಾನು, ಸುಮಿತ್ರಕ್ಕ ಮತ್ತು ಮಿತ್ರವಿಂದ ಒಟ್ಟಿಗೆ. ಎಲ್ಲರೂ ಅವಳನ್ನು ಮಿತ್ರಕ್ಕ ಅಂತ ಕರೆದ್ರು, ನಾನು ಮಿತ್ರವಿಂದ ಅಂತ ಮಾತ್ರ ಹೇಳೋದು. ನನಗೆ ಅವಳು ತಂಗಿ ಆಗಬೇಕು. ಅವಳು ಹಾಕಿಕೊಟ್ಟ ಈ ಭಜನಾ ಮಂಡಳಿಯನ್ನು ಈಗ ಆ ಗುರುಗಳ ಅನುಗ್ರಹದಿಂದ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಈ ತಿಂಗಳಿಗೆ 20 ವರ್ಷಗಳು ನಡೆದವು. ಶ್ರೀದೇವಿಯ ಸದಸ್ಯರೆಲ್ಲರೂ ಕೂಡ ಇವತ್ತಿನ ದಿವಸಕ್ಕೆ ಕೂಡ ಅವಳನ್ನು ನೆನಪಿಸಿಕೊಳ್ತಾ ಇದ್ದಾರೆ. ತಾಳ ಪಸುನಾಗ ಮಿತ್ರಕ್ಕನ ನೆನಪು ಬರ್ಪುಣು, ಶ್ರುತಿ ತಪ್ಪುನಾಗ ಮಿತ್ರಕ್ಕನ ನೆನಪು ಬರ್ಪುಣು ಅಂತು. ಸ್ವಲ್ಪ ಬೈತಿದ್ಲು ಕೂಡ ಚಂದ ಹಾಡುವವರಿಗೆಲ್ಲ. ಶ್ರುತಿ ತಪ್ಪಿದೆ, ಶ್ರುತಿ ಸುವರ್ಣೆ ಶ್ರುತಿ ಸುವರ್ಣೆ ಅಂತ ಬೈತಿದ್ಲು. ಈಗ ಬೈಯುವವರು ಯಾರೂ ಇಲ್ಲ, ಆದರೂ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ ನಾವು. ಅನಾರೋಗ್ಯದ ನಿಮಿತ್ತದಿಂದಾಗಿ ಅವಳು ಮಕ್ಕಳ ಜೊತೆಯಲ್ಲಿ ಬೆಂಗಳೂರಿಗೆ ಹೋಗಬೇಕಾಗಿ ಬಂತು. ಇಲ್ಲೇ ಇರ್ತಿದ್ದರೆ ನಮ್ಮ ಶ್ರೀದೇವಿ ಮಂಡಳಿ ಇನ್ನೂ ಕೂಡ ಉನ್ನತಕ್ಕೆ ಏರ್ತಿತ್ತು ಅಂತ ನನಗೆ ಆಸೆ ಆಗ್ತಿತ್ತು. ಆದರೂ ಅವಳ ಒಂದು ಶುಭಾಶಯದೊಂದಿಗೆ, ಆಶೀರ್ವಾದಗಳೊಂದಿಗೆ ಇವತ್ತಿನ ದಿವಸಕ್ಕೆ ಇಷ್ಟು ಮಟ್ಟಿಗೆ ಶ್ರೀದೇವಿ ಭಜನಾ ಮಂಡಳಿ ಮುಂದುವರಿಯುತ್ತಾ ಬರ್ತಾ ಉಂಟು. ಅವಳನ್ನು ಪ್ರತಿದಿನವೂ ಎಲ್ಲರೂ ನೆನಪಿಸಿಕೊಳ್ತಾ ಇರ್ತೇವೆ. ಊರಿಂದೂರಿಗೆ ಹೋಗುವಾಗಂತೂ ಅವಳ ನೆನಪು ಬರ್ತದೆ ನಮಗೆ. ಇನ್ನು ನಾನು ಹೆಚ್ಚಿಗೆ ಏನು ಹೇಳುವುದಿಲ್ಲ. ಇಲ್ಲಿ ಬಂದವರಿಗೆ ಎಲ್ಲರಿಗೆ ಕೂಡ ಮಿತ್ರವಿಂದನ ನೆನಪು ಖಂಡಿತ ಉಂಟು ಅಂತ ಎಣಿಸ್ತೇನೆ. ನಾವು ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇರುವಾಗ ಎಲ್ಲರೂ ಕೂಡ ಮಿತ್ರಕ್ಕೆ ಬರ್ಪೇರ ಮಿತ್ರಕ್ಕೆ ಬರ್ಪೇರ ಅಂತ ಸುಮಾರು ಮಂದಿ ನಮ್ಮ ಹತ್ರ ಕೇಳಿದರು. ಕೇಳುವಾಗ ತುಂಬ ಮನಸ್ಸಿಗೆ ಧನ್ಯವಾದ ಆಯಿತು ನನಗೆ. ಇಷ್ಟು ಒಂದೆರಡು ಮಾತುಗಳನ್ನು ಮಾತ್ರ ಹೇಳ್ತೇನೆ. ನಮ್ಮ ಮಿತ್ರ ಭಜನಾ ಮಂಡಳಿಗೆ ಅವಳು ಮಾಡಿದ ಕೆಲಸವನ್ನು ಮಾತ್ರ ಹೇಳ್ತೇನೆ. ಮತ್ತು ಸೋಷಿಯಲ್ ವರ್ಕ್, ಸಾಮಾಜಿಕ ಕೆಲಸಗಳಿಗೆ ಕೂಡ ಅವಳು ಅದಕ್ಕಿಂತ ಮೊದಲು ಎಷ್ಟೋ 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 ಸಹಾಯ ಮಾಡಿದ್ದಾಳೆ, ಎಷ್ಟೋ ಪೂರಕವಾಗಿ ದುಡಿದಿದ್ದಾಳೆ. ಸಮತವನ್ನು ಸ್ಥಾಪನೆ ಮಾಡಲಿಕ್ಕೆ ಕೂಡ ಅವಳದ್ದು ಕಾರಣ ಉಂಟು, ಅದು ಈಗಲೂ ನೆನಪುಂಟು. ನಾನು ಬ್ಯಾಂಕಿನಿಂದ ಬರುವಾಗ ಕತ್ತಲಾಗುವಾಗ ನಿಂಕುಳು ಸದಸ್ಯ ಅವಳು ಸಮತ, ಅದು ಏನು ಏನು ಅಂತ ಗೊತ್ತಿರಲಿಲ್ಲ ನನಗೆ. ಆಯಿತು ಅಂತ ಹೇಳಿ ಸದಸ್ಯ ಆದೆ ಅಷ್ಟೇ. ಆಯಿತು, ಇಷ್ಟು. ಇನ್ನೂ ಕೂಡ ಮಾತಾಡ್ತಾ ಹೋದರೆ ತುಂಬ ಉಂಟು. ಕೆಲವು ಮಾತುಗಳನ್ನು ನನಗೆ ತೋರಿದ್ದನ್ನು ಹೇಳಿದ್ದೇನೆ. ಧನ್ಯವಾದಗಳು. ಅವಕಾಶಕ್ಕೆ ಸುಮಿತ್ರಕ್ಕ ನಿಮಗೆ ಧನ್ಯವಾದಗಳು.
ಎಲ್ಲ ಭಜನಾ ಬಳಗದವರಿಗೂ ನನ್ನ ನಮಸ್ಕಾರಗಳು. ಎಲ್ಲಿ ದೇವರಿದ್ದಾರ ಅಲ್ಲಿ ಮನುಷ್ಯರು ಇರ್ತಾರಂತ ಹೇಳಿ ಸುಳ್ಳಲ್ಲ. ಯಾಕೆ ಅಂತ ಹೇಳಿದರೆ, ದೇವರ ಭಜನೆ ಮಾಡೋದಂತ ಹೇಳಿದರೆ ಭಗವಾನಿಗೆ ಭಾರಿ ಪ್ರೀತಿ. ಹಾಗೆ ಎಲ್ಲ ನಮ್ಮ ಹೃದಯದಲ್ಲಿಯೂ ಭಗವಂತ ಇದ್ದಾನೆ. ಹಾಗೆ ನೀವೆಲ್ಲರೂ ಭಜನೆ ಮಾಡೋದು ಕೇಳಿದರೆ ದೇವರಿಗೆ ಭಾರಿ ಖುಷಿ ಆಗ್ತಾಯಿದೆ. ಮತ್ತು ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ, ಆದರೆ ದೇವರ ಮನಸ್ಸಿಟ್ಟು ನೀವು ಹೇಳಿದರೆ ಖಂಡಿತ ದೇವರು ನಿಮ್ಮನ್ನು ಒಲಿಲಿಕ್ಕೆ ತೊಂದರೆ ಇಲ್ಲ. ಒಂದು ಮನೆಯಲ್ಲಿ ಭಜನೆ ಮಾಡ್ತಾಯಿದ್ದರೆ ಆ ಮನೆ ನೆಗೆಟಿವ್ ಎಲ್ಲ ಹೋಗಿ ಒಳ್ಳೆ ರೀತಿಯಲ್ಲಿ ಆಗ್ತದೆ. ಎಷ್ಟು ನಾವು ಪುಣ್ಯ ಮಾಡಿದರೂ ಭಜನೆ ಮಾಡಿದಷ್ಟು ಲೈಕ್ ಆಗೋದಿಲ್ಲ. ಹಿಂದೆ ನಮಗೆಲ್ಲ ಸಣ್ಣದಿರುವಾಗೆಲ್ಲ ಯಾರೂ ಸಹ ಭಜನೆ ಎಲ್ಲ ಅಷ್ಟೊಂದು ಹೇಳ್ಕೊಳ್ಳೋದಿಲ್ಲ ಇತ್ತು. ಆದರೂ ನನ್ನ ತಂದೆ ಸಣ್ಣದಿರುವಾಗ, ನಾನೊಂದು 8-9 ವರ್ಷ ಇರುವಾಗ ಒಂದು ಮಾಸ್ಟ್ರನ್ನು ಕರ್ಕೊಂಡು ಬಂದು ನಮಗೆ ಒಂದು ಭಜನೆ ಮಾಡಲಿಕ್ಕೆ ಹೇಳಿಕೊಟ್ಟಿದ್ದರು. ಆದರೆ ಆ ಮಾಸ್ಟ್ರು 2 ತಿಂಗಳಲ್ಲಿ ಅದು ರಿಟೈರ್ ಆಗಿ ಹೋಗಿಬಿಟ್ರು. ನಮಗೆ ಮತ್ತು ಕಲೀಲಿಕ್ಕಿಲ್ಲ. ಹಾಗೆ ಡ್ಯಾನ್ಸು ಸಹ ಹಾಗೆ ಒಂದು ಹೆಂಗಸು ಬಂದು ನಮ್ಮನ್ನು ಡ್ಯಾನ್ಸ್ ಕಲಿಸಿತ್ತು. 4 ತಿಂಗಳಲ್ಲೇ ಅವರು ಮದುವೆಯಾಗಿ ಹೋಯಿತು. ಹಾಗೆ ನಮ್ಮದು ಆ ಊರು ಹಳ್ಳಿ ಆದ ಕಾರಣ ಯಾರೂ ಸಿಕ್ಕಲಿಲ್ಲ ನಮಗೆ. ಹಾಗೆ ಭಜನೆ ಕಲಿತು ಗೊತ್ತಿಲ್ಲ. ಈಗ ಇವರೊಟ್ಟಿಗೆಲ್ಲ ಸೇರ್ಬೋದು, ಆದರೆ ಈಗ ಸ್ವಲ್ಪ ನಮಗೆ ಸ್ವರ ಎಲ್ಲ ಬಿದ್ದೋಗಿದೆ ಹೇಳ್ಬೋದು. ಆಯ್ತು, ನಮಗೆ ಹೆಚ್ಚು ಭಜನೆ ಮಾಡಲಿಕ್ಕೆ ಆಗೋದಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಸ್ವಲ್ಪ ಮಾಡ್ತೇವೆ. ಮುಂಚೆ ಎಲ್ಲ ಮಾಡ್ತಿದ್ದರು. ನಾವು ಸಂಜೆ ಆದ ಕೂಡಲೇ ಸಾಯಂಕಾಲ ಎಲ್ಲ ಒಟ್ಟು ಕೂಡಿ ಒಂದು ಭಜನೆ ಮಾಡೋದಿತ್ತು. ಆದರೆ ಈಗ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಆದ ಕಾರಣ ಮಕ್ಕಳ ಸಮೇತ ಈಗ ಮಾಡಲಿಕ್ಕೆ ಹೇಳೋದಿಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಕಡೆ ಕ್ಲಾಸು ಅದು ಅಂತ ಹೇಳ್ಕೊಂಡು ಹೋಗ್ತಾರೆ. ಹಾಗಾಗಬಾರ್ದು. ಮಕ್ಕಳನ್ನು ಮನೇಲಿ ಕೂಡಿಸಿಟ್ಟು ಭಜನೆ ಮಾಡಲಿಕ್ಕೆ ಹೇಳಿಕೊಡಬೇಕು. ನಮಗೆ ಭಜನೆ ಮಾಡಿದರೆ ನಮ್ಮ ಹೃದಯದೊಳಗೆ ದೇವರಿದ್ದಾನಂತ ಎಣಿಸ್ಬೋದು. ಅದರಿಂದ ನಮ್ಮ ಹೃದಯಕ್ಕೆ ಸುರು ನಾವು ಭಜನೆ ಮಾಡಿ ತೋರಿಸ್ಬೇಕು. ಹಾಗೆ ಭಜನೆ ಮಾಡಿದರೆ ನಮ್ಮ ಸಂಗೀತವನ್ನು ಕೇಳೋದಂತ ಹೇಳಿದರೆ ಎಷ್ಟೋ ಜನ ಕಾಯಿಲೆಯವರು ಸಂಗೀತ ಕೇಳ್ತಾ ಕೇಳ್ತಾ ಅರ್ಧ ವರ್ಷ ಹುಷಾರಾಗ್ತಾರೆ. ಹಾಗೆ ಗಿಡ ಮರಗಳಿಗೆ ಸಮೇತ ಸಂಗೀತ ಕೇಳಿದರೆ ಒಳ್ಳೆಯ ಫಲವನ್ನು ಕೊಡ್ತದೆ ಅಂತೇಳಿ ಹೇಳ್ತಾರೆ. ಹಾಗೆ ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಭಜನೆ ಮಾಡೋದು ತುಂಬ ಒಳ್ಳೆಯ ಕೆಲಸ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗೆ ನಿಮಗೆಲ್ಲರೂ ಇದು ಇದು 20ನೇ ವರ್ಷ ನಡೀತಾ ಇದೆ. ಅದರಿಂದ ಇದು ಇನ್ನು ಮುಂದೆ ನೂರಾರು ವರ್ಷ ಆಗಲಿ, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಅದು ಮುಂದುವರಿಸ್ತಾ ಹೋಗ್ತಾ ಹೋಗ್ತಾ ಇನ್ನೂ ಮುಂದೆ ಹೋಗಲಿ ಅಂತ ಹೇಳಿ ನಾನು ದೇವ್ರ ಹತ್ರ ಬೇಡ್ತಾ, ನಂದು ಈಗ ನನಗೆ ಅವಕಾಶ ಮಾಡಿಕೊಟ್ಟ ಸುಮಿತ್ರಾಚಾರ್ಯರಿಗೂ ಮತ್ತು ಈ ಬಳಗದವರಿಗೂ ಎಲ್ಲರಿಗೂ ನನ್ನ ವಂದನೆಗಳು.